ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಆತ್ಮೀಯರೇ, ಇವತ್ತು ನಾನು ಮಂಗಳೂರಲ್ಲಿ ನಡೆಯುತ್ತಾ ಇರುವಂತಹ ರಾಜಸ್ಥಾನ ಬೃಹತ್ ಮಾರಾಟ ಮಳಿಗೆಯ ಪ್ರದರ್ಶನವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಮಂಗಳೂರಿನ ಜ್ಯೋತಿ ಸರ್ಕಲಲ್ಲಿ ಇಳಿದು ಅಲ್ಲಿಂದ ಏನು ಬನ್ಸ್ ಹಾಸ್ಟೆಲ್ಗೆ ಹೋಗುವಂಥ ದಾರಿಯಲ್ಲಿರುವಂತಹ ವುಡ್ಲ್ಯಾಂಡ್ ಹೋಟೆಲ್ ಹಾಲಲ್ಲಿ ಈ ಒಂದು ರಾಜಸ್ಥಾನ ಬೃಹತ್ ಮಾರಾಟ ಮಳಿಗೆಯನ್ನು ತೆರೆಯಲಾಗಿದೆ. ಇಲ್ಲಿ ನಿಮಗೆ ದೇಶದ ವಿವಿಧ ರಾಜ್ಯಗಳ ಒಂದು ವಸ್ತ್ರಗಳು, ಅದು ಪುರುಷರಿಗಿರ್ಬೋದು, ಮಹಿಳೆಯರಿಗಿರ್ಬೋದು, ಅಲ್ಲಿನ ಆಭರಣಗಳು, ಅಲ್ಲಿನ ಫ್ಯಾನ್ಸಿ ಐಟಮ್, ಹೀಗೆ ವಿವಿಧ ವಸ್ತುಗಳು ಇಲ್ಲಿ ನಿಮಗೆ ಸಿಗುತ್ತೆ. ಅದನ್ನು ನಿಮಗೆ ತೋರಿಸುವಂತಹ ಪ್ರಯತ್ನವನ್ನು ನಾನು ಮಾಡ್ತೀನಿ.
ಇಲ್ಲಿ ಕಾರ್ಗಿಲ್ ಮತ್ತು ಕಾಶ್ಮೀರ್ ಹ್ಯಾಂಡ್ಲೂಮ್ ಸಾರೀಸ್ ಮತ್ತು ಲಡಾಖ್ ಸಾರೀಸ್ ಕೂಡ ಇದೆ. ಭಾಗಲ್ಪುರ್ ಸಿಲ್ಕ್ ಹ್ಯಾಂಡ್ಲೂಮ್ ಮಧುಬಾನಿ ಸಾರಿ ಹಾಗೂ ಭಾಗಲ್ಪುರ್ ಸಿಲ್ಕ್ ಸಾರಿ ಕೂಡ ಇದೆ. ಹೀಗೆ ಅನೇಕ ರೀತಿಯಾದಂತಹ ಅಂದರೆ ವೆಸ್ಟ್ ಬೆಂಗಾಲ್ ಪ್ರಾಡಕ್ಟು, ರಾಜಸ್ಥಾನ್ ಪ್ರಾಡಕ್ಟು, ಹೀಗೆ ಅನೇಕ ಅಂದರೆ ನಮ್ಮ ದೇಶದ ವಿವಿಧ ರಾಜ್ಯದ ಪ್ರಾಡಕ್ಟುಗಳು ಇಲ್ಲಿ ಲಭ್ಯವಿದೆ. ಮಹಿಳೆಯರಿಗೆ, ಪುರುಷರಿಗೆ ಬೇಕಾದಂತಹ ಎಲ್ಲ ಒಂದು ವಸ್ತ್ರಗಳು, ಆಭರಣ ಅಂದರೆ ಫ್ಯಾನ್ಸಿ ಐಟಮು, ಪುರುಷರಿಗೆ ಡ್ರೆಸ್, ಕುರ್ತಾ, ಹಾಫ್ ಕೋಟ್, ಹೀಗೆ ನಾವು ದಿನಬಳಕೆಯಾಗಿ ಯಾವುದನ್ನು ಉಪಯೋಗಿಸ್ತೀವಿ ಆ ಎಲ್ಲ ಒಂದು ವಸ್ತುಗಳು ಇಲ್ಲಿರುವಂಥದ್ದು. ಇವರು ವರ್ಷಂಪ್ರತಿ ಇಲ್ಲಿಗೆ ಬರ್ತಾರೆ. ಇಲ್ಲಿ ಖಾದಿ ಬಟ್ಟೆಗಳು ಕೂಡ ಇದೆ, ಫಿಕ್ಸ್ಡ್ ರೇಟ್ ಅಂತೆ. UPದು ಖಾದಿ ಬಟ್ಟೆ, ಖಾದಿ ಕುರ್ತಾ ಮತ್ತು ಶರ್ಟ್ಸ್ ಇದೆ, ಎಲ್ಲ ಫಿಕ್ಸ್ ರೇಟ್ ಆಗಿದೆ. ಇದು ಮಂಗಳೂರಿನ ವುಡ್ಲ್ಯಾಂಡ್ಸ್ನಲ್ಲಿರುವಂತಹ ಹಾಲಲ್ಲಿ ಆಯೋಜನೆ ಆಗಿರುವಂಥದ್ದು.
ಜೊತೆಗೆ ಚಪ್ಪಲಿಗಳು ಕೂಡ ಇದೆ. ಬೇರೆ ಬೇರೆ ರೀತಿಯಾದಂತಹ ಚಪ್ಪಲಿಗಳು ಕೂಡ ಇದೆ. ಇಲ್ಲಿ ನಮ್ಮ ಕರ್ನಾಟಕದ ಪ್ರಾಡಕ್ಟ್ ಕೂಡ ಇದೆ. ಲೆದರ್ ಫುಟ್ವೇರ್ ಕೂಡ ಇದೆ. ಗ್ರಾಹಕ ಇಲ್ಲಿ ಅನೇಕ ಜನರು ಕೂಡ ಬಂದು ನೋಡ್ತಾ ಇದ್ದಾರೆ. ಆತ್ಮೀಯರೇ, ಇದು ಮಂಗಳೂರಿನ ವುಡ್ಲ್ಯಾಂಡ್ ಹಾಲಲ್ಲಿ ಆಯೋಜನೆ ಮಾಡಿರುವಂತಹ ರಾಜಸ್ಥಾನಿ ಏನು ಬೃಹತ್ ಮಾರಾಟ ಮಳಿಗೆಯ ಒಂದು ಚಿತ್ರಣ. ಇಲ್ಲಿ ನಿಮಗೆ ವಿಶೇಷವಾದಂತಹ ಕೈಮಗ್ಗದ ಮಾರಾಟ, ಕರಕುಶಲ ಹಾಗೂ ಆಭರಣಗಳು ಒಂದೇ ಸೂರಿನಡಿ ಇಲ್ಲಿ ನಿಮಗೆ ಸಿಗುತ್ತೆ. ಅದನ್ನು ನಾನು ನಿಮಗೆ ತೋರಿಸ್ತಿದ್ದೀನಿ. ನಿಮಗೆ ವೀಕೆಂಡ್, ಈಗ ರಜೆ ದಿನ, ಮಕ್ಕಳಿಗೂ ಕೂಡ ರಜೆ ದಿನ ಹಾಗೂ ವೀಕೆಂಡ್ ಆಗಿರೋದ್ರಿಂದ ನೀವು ಇಲ್ಲಿಗೆ ಒಮ್ಮೆ ಭೇಟಿ ಕೊಡ್ಬೋದು. ನಿಮಗೆ ಇಷ್ಟ ಆದರೆ ಇಲ್ಲಿಂದ ವಸ್ತ್ರ ಏನು ವಸ್ತುಗಳನ್ನು ಖರೀದಿ ಮಾಡಬಹುದು. ಎಲ್ಲವೂ ಕೂಡ ಅಂದರೆ ನಿಮಗೆ ಕೆಲವು ನಮ್ಮ ದೇಶದ ವಿವಿಧ ರಾಜ್ಯಗಳ ಕರಕುಶಲ ಕಲೆಗಳು, ಅಲ್ಲಿನ ಆಭರಣಗಳು, ಅಲ್ಲಿನ ಒಂದು ಉಡುಪುಗಳು ಯಾವ ರೀತಿ ಇರುತ್ತೆ ಅದನ್ನೆಲ್ಲ ನಮ್ಮ ಜೊತೆಗೆ ಮುಖ್ಯವಾಗಿ ಈ ಖಾದಿ ಬಟ್ಟೆಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಹೀಗಾಗಿ ನಾನು ಈ ಒಂದು ವಿಡಿಯೋವನ್ನು ಮಾಡಿರುವಂಥದ್ದು ನಮ್ಮ ಖಾದಿಯನ್ನು ಉತ್ತೇಜಿಸುವ ಸಲುವಾಗಿ ಇಂತಹ ಒಂದು ಕಾರ್ಯಕ್ರಮವನ್ನು ಅಥವಾ ಇಂತಹ ಒಂದು ಉತ್ತೇಜಿಸುವಂತಹ ಪ್ರಯತ್ನವಾಗಿ ನಾನು ಈ ವಿಡಿಯೋವನ್ನು ಮಾಡಿರುವಂಥ, ಹೀಗಾಗಿ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. ಜೊತೆಗೆ ನಿಮಗೆ ಟೈಮ್ ಇದ್ದರೆ ಇಲ್ಲಿಗೆ ಭೇಟಿ ಕೊಡ್ಬೋದು. ಇದುವೇ ಇವತ್ತಿನ ವಿಶೇಷ. ಮತ್ತೊಮ್ಮೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.